ಎಲ್ಲರಿಗೂ ನಮಸ್ಕಾರ. ಇವತ್ತು ಯುವವಾಹಿನಿ ರಿಜಿಸ್ಟರ್ ಕೇಂದ್ರ ಸಮಿತಿ ಮಂಗಳೂರು ಮತ್ತು ಸಸಿಹಿತ್ಲು ಘಟಕದ ಆತಿಥ್ಯದಲ್ಲಿ ನಡೆಯುವಂತಹ ವಿಶು ಕುಮಾರ್ ತುಳು ಸಾಹಿತ್ಯೋತ್ಸವ ಕಾರ್ಯಕ್ರಮದ ಪತ್ರಿಕಾಗೋಷ್ಠಿಯಲ್ಲಿ ಇರುವಂತಹ ಎಲ್ಲರನ್ನು ವಂದನೆ ಮಾಡುತ್ತಾ, ಯುವವಾಹಿನಿ ರಿಜಿಸ್ಟರ್ ಕೇಂದ್ರ ಸಮಿತಿ ಮಂಗಳೂರು 1987ರಲ್ಲಿ ಸ್ಥಾಪನೆಯಾದ ಸಂಸ್ಥೆ ಇಂದಿಗೆ 38 ವರ್ಷ ಆಗಿದೆ. ಉದ್ದೇಶ ಸಮಾಜದ ಸಾಮಾಜಿಕ, ಶೈಕ್ಷಣಿಕ, ಸಾಂಸ್ಕೃತಿಕ, ಧಾರ್ಮಿಕ, ರಾಜಕೀಯ ಪ್ರಜ್ಞೆ, ಆರ್ಥಿಕ ಅಭಿವೃದ್ಧಿಗಾಗಿ ವಿದ್ಯೆ, ಉದ್ಯೋಗ, ಸಂಪರ್ಕ ಎಂಬ ಮೂರು ಧ್ಯೇಯಗಳನ್ನು ಇಟ್ಟುಕೊಂಡು ಬಿಲ್ಲವ ಯುವ ಜನಾಂಗದ ಸಂಘಟನೆಗಾಗಿ ಹುಟ್ಟಿಕೊಂಡಂಥ ಸಂಸ್ಥೆಯೇ ಯುವವಾಹಿನಿ. ಸಂಸ್ಥೆಯು ಸುಮಾರು 35 ಘಟಕಗಳಿದ್ದು ಮಂಗಳೂರಿನಿಂದ ಬೆಂಗಳೂರುವರೆಗೆ ಉಡುಪಿ ಜಿಲ್ಲೆಯಲ್ಲಿ ಕಾರ್ಯಾಚರಿಸುತ್ತಿದ್ದು ಸುಮಾರು 6ರಿಂದ 7 ಸಾವಿರ ಸದಸ್ಯರನ್ನು ಒಳಗೊಂಡಿದೆ. ಯುವವಾಹಿನಿ ವಿದ್ಯಾನಿಧಿ ಟ್ರಸ್ಟ್ನ ಮೂಲಕ ಬಡ ವಿದ್ಯಾರ್ಥಿಗಳಿಗೆ ದತ್ತು ಸ್ವೀಕಾರ, ವಿದ್ಯಾರ್ಥಿ ವೇತನಗಳನ್ನು ನೀಡುತ್ತಾ ಬಂದಿರುತ್ತದೆ. ಸಾಮಾಜಿಕ ನೆಲೆಯಲ್ಲಿ ಬಡ ಕುಟುಂಬಗಳಿಗೆ ಮನೆ ಕಟ್ಟಿಕೊಡುವಂತಹ ಕೆಲಸ ಕಾರ್ಯಗಳನ್ನು ಘಟಕಗಳ ಮುಖಾಂತರ ಮಾಡುತ್ತಾ ಬಂದಿದೆ. ಇದೇ ಬರುವ 12/10/2025ರಂದು ಮಾಣಿಯಲ್ಲಿ ಕಮಲಾ ಪೂಜಾರ್ತಿಯವರ ಅವರಿಗೆ ಸುಮಾರು 6.5 ಲಕ್ಷದ ಮನೆ ನಿರ್ಮಾಣ ಮಾಡಿ ಹಸ್ತಾಂತರ ಮಾಡುವ ಉದ್ಘಾಟನಾ ಸಮಾರಂಭ ಕೆಲಸವನ್ನು ಮಾಣಿ ಘಟಕದ ಮುಖಾಂತರ ನಡೆಸುತ್ತಿದ್ದೇವೆ. ಹಾಗೆಯೇ ಈ ಎಲ್ಲ ಕೆಲಸಗಳನ್ನು ಗುರುತಿಸಿ ಜಿಲ್ಲಾಡಳಿತ 2017ರಲ್ಲಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಹಾಗೂ 2022ರಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ವಿಶು ಕುಮಾರ್ ದತ್ತಿನಿಧಿ ಸಮಿತಿಯು ಯುವವಾಹಿನಿಯ ರಿಜಿಸ್ಟರ್ ಕೇಂದ್ರ ಸಮಿತಿಯ ಉಪಸಮಿತಿಯಾಗಿದೆ. ಖ್ಯಾತ ಸಾಹಿತಿ, ರಂಗಕರ್ಮಿ, ನಿರ್ಮಾಪಕ, ನಿರ್ದೇಶಕ ದಿವಂಗತ ವಿಶು ಕುಮಾರ್ ಹೆಸರಿನಲ್ಲಿ ವಿಶು ಕುಮಾರ್ ಪ್ರಶಸ್ತಿಯನ್ನು ಪ್ರತಿ ವರ್ಷ ಸೂಕ್ತ ವ್ಯಕ್ತಿಗಳಿಗೆ ಕೊಡಮಾಡುವುದೇ ಈ ಒಂದು ಉಪಸಮಿತಿಯ ಕೆಲಸವಾಗಿದೆ. ತುಳುನಾಡಿನ ಜನಪದ ಕಲೆ, ಭಾಷೆ, ಸಾಂಸ್ಕೃತಿಕ ಪರಂಪರೆಗಳನ್ನು ಕಾಯ್ದುಕೊಳ್ಳುವಂತಹ ಪ್ರಯತ್ನಗಳನ್ನು ನಡೆಸುವುದು, ಸಮಾಜದ ಉದಯೋನ್ಮುಖ ಮತ್ತು ಹಿರಿಯ ಸಾಹಿತಿಗಳನ್ನು ಕೃತಿಗಳ ಆದ್ಯತೆಯ ಮೇರೆಗೆ ಪ್ರಕಟಿಸುವುದು ಹಾಗೂ ಅವರನ್ನು ಪ್ರಶಸ್ತಿಗಳನ್ನು ನೀಡಿ ಗೌರವಿಸುವಂತಹ ಕೆಲಸವನ್ನು ಮಾಡುತ್ತಾ ಬಂದಿದೆ. ವಿಶುಕುಮಾರ್ರವರು ಬರೆದಂತಹ 12 ಕಾದಂಬರಿ, 3 ಸಿನಿಮಾ, ಕೋಟಿ ಚೆನ್ನಯ್ಯ, ಕರಾವಳಿ, ಪ್ರಜೆಗಳೇ ಪ್ರಭುಗಳು ಈ 3 ಸಿನಿಮಾವನ್ನು ಅವರು ನಿರ್ಮಿಸಿದ್ದಾರೆ. ಅವರ ಹೆಸರಿನಲ್ಲಿ ಮರಣೋತ್ತರವಾಗಿ ದಿವಂಗತ ಪುನೀತ್ ರಾಜ್ಕುಮಾರ್ ಅವರಿಗೆ ಹಾಗೂ ಬೋಳುವಾರ್ ಮಹಮ್ಮದ್ ಕುಂಞಿ, ಅಮೃತ್ ಸೋಮೇಶ್ವರ, ಬಾಬು ಶಿವ ಪೂಜಾರಿ ಹಾಗೂ ಹಲವು ಸಾಹಿತ್ಯ ಕ್ಷೇತ್ರದಲ್ಲಿ ತೊಡಗಿಕೊಂಡಿರೋರಿಗೆ ಗೌರವ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ.
ಈ ವರ್ಷ ಜಾನಪದ ಮತ್ತು ಸಂಶೋಧನಾ ಕ್ಷೇತ್ರದಲ್ಲಿ ಮೀಸಲಿರಿಸಲಿದ್ದು, ಅದಕ್ಕಾಗಿ ಶ್ರೀ ಬೆನಟ್ ಜಿ ಅಮ್ಮಣ್ಣನವರನ್ನು ಆಯ್ಕೆ ಮಾಡಿದ್ದು, ತಾರೀಕು 9/10/2025ರಂದು ಪುರಭವನದಲ್ಲಿ, ಸಾರಿ, 9/11/25ರಂದು ಪುರಭವನದ ವಿಶುಕುಮಾರ್ ಪ್ರಶಸ್ತಿ ಪ್ರದಾನ ಮಾಡುವ ಕಾರ್ಯಕ್ರಮವನ್ನು ಕೇಂದ್ರ ಸಮಿತಿ ಮತ್ತು ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಸಹಕಾರದಲ್ಲಿ ವಿಶುಕುಮಾರ್ ದತ್ತಿ ಸಂಚಲನ ಸಮಿತಿ ಸಹಯೋಗದಲ್ಲಿ ಈ ಕಾರ್ಯಕ್ರಮವನ್ನು ನಡೆಸಲು ನಾವು ಉದ್ದೇಶಿಸಿದ್ದೇವೆ.